ಸಂಸಾರದಾಗ ಒಬ್ಬರು ದುಡಿಯೋರು. ನಿನ್ನೆ ಏನೋ ಸ್ವಲ್ಪ ಅಲ್ಪ ಸ್ವಲ್ಪ ಬಟ್ಟೆ ಹೊಲ್ದಿರು, ಸ್ವಲ್ಪ ಎತ್ತಿಟ್ಟು ಕೇಳಿದ್ಲ ಅಂತ ಕೊಟ್ಟೆ. ನಿಜವಾಗ್ಲೂ ನಮಗೆ ಹತ್ತು ಸಾವಿರ ಅಂದರೆ ಇವಾಗ ಒಂದು ಲಕ್ಷ ಇದ್ದಂಗೆ ನಮ್ಮ ಹಣೆ ಬರ್ಕೆ ಗೊತ್ತು. ತುಂಬ ಮೋಸದ ಜನ, ಯಾರಿಗೂ ನಂಬಾರ್ದು.
ಹಾಯ್ ನಮಸ್ಕಾರ, welcome to Tulaja vlog channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡು ನಾನು ಕೂಡ ಸೂಪರ್ ಆಗಿದ್ದೀನಿ. ಬರೀ ಇವತ್ತಿನ ಬ್ಲಾಗಲ್ಲಿ ಏನಿದೆ ಅಂತ ಆಲ್ರೆಡಿ ನಿಮಗೆ ಗೊತ್ತಿರೋದೇ ಐತಿ. ಅದರಲ್ಲಿ ಅದ್ರ ಒಳಗೆ ಏನು ವಿಷಯ ಐತೆ ಅಂತ ಮಾತ್ರ ಇವಾಗ ನೀವು ತಿಳ್ಕೊಬೋದು. ತುಂಬಾ ಬೇಜಾರಾಗೈತಿ, ಸಿಟ್ಟಂತೂ ಸಿಕ್ಕಾಪಟ್ಟೆ ಬರಾಕತ್ತದ. ಆದ್ರೆ ಇದು ಸೋಷಿಯಲ್ ಮೀಡಿಯಾ ಇರೋದ್ರಿಂದ ಅಷ್ಟೊಂದು ತೋರಿಸ್ಕೊಳ್ಳೋದು ಒಳ್ಳೇದು ಅಲ್ಲ ಅಂತ ಅನಿಸ್ತು. ಅದಕ್ಕೂ ಸ್ವಲ್ಪ ಕಂಟ್ರೋಲಲ್ಲಿ ಇದ್ದೀನಿ ಅಷ್ಟೇ. ಎಷ್ಟು ಮೋಸ್ಕರ ಜನ ಇದ್ದಾರೆ ಅಂತ ನೀವು ತಮ್ಮೇಲೆ ನೋಡಿದ್ರೆ ಗೊತ್ತಾಗಿರುತ್ತಲ್ವ ನಿಮಗೆ ಯಾವುದ್ರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ ಅಂತ. ಇಷ್ಟು ಮೋಸ ಜನ ಇರ್ತಾರೆ ಅಂತ ನನಗೆ ಗೊತ್ತಿರಲಿಲ್ಲ ಸತ್ಯವಾಗ್ಲೂ. ತುಂಬ ನಾನು ನಿಯತ್ತಾಗಿದ್ದಾರೆ ಅಂತ ನಂಬಿದ್ದೆ. ನಂಬಿ ಏನೋ ಹೇಳ್ತಾರಲ್ಲ, ನಂಬಿಕೆಗೆ ಕುತ್ತಿಗೆ ಕೊಯ್ಯೋ ಜನ ಅಂದರೆ ಇವರೇ ಅಂತ ಅನ್ಸುತ್ತೆ ನನಗೆ. ನಿಜವಾಗ್ಲೂ ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು. ಯಾಕಪ್ಪ ಇವ್ರು ಸಾಹಸ ಮಾಡಿದ್ದೀನಿ ಅನ್ಸ್ಬಿಟ್ಟೈತೆ. ಇವ್ರದೆಲ್ಲ ನನ್ಗೆ ಯಾರು ಸಾಹಸ ಮಾಡೋಕ್ಕೂ ಭಯ ಆಗ್ತಾ ಇದೆ ನನಗೆ. ಫಸ್ಟೇ ನಾನು ಒಂದ್ಸತಿ ಅನುಭವಿಸಿದ್ದೀನಿ, ಫ್ರೆಂಡ್ಶಿಪ್ಪಲ್ಲಿ ಅನುಭವಿಸಿದ್ದೀನಿ. ಆದರೆ ದುಡ್ಡಿನ ವಿಚಾರದಲ್ಲಿ ನನಗೆ ಗೊತ್ತಿರಲಿಲ್ಲ ಈ ಥರ ಆಗುತ್ತೆ ಅಂತ. ಆದರೆ ನನಗೆ ಆಗಿರೋದು ನೋಡಿ ಇವಾಗ ನನ್ನ ಮೇಲೆ ನನಗೆ ಬೇಜಾರಾಗ್ತಾ ಇದೆ. ಏನು ಮಾಡೋಕ್ಕೋಗಿ ಏನು ಮಾಡ್ತಾ ಇದ್ದೀನಿ ಅಂತ. ಮೋಸದ ಜನ ಇದೆ. ನನಗೆ ಆ ಮೆಸೇಜ್ ನೋಡಿದಾಗಿಂದ ನನ್ನ ತಲೆನೇ ಕೆಟ್ಟೋಗ್ಬಿಟ್ಟೈತಿ. ಬರ್ರಿ, ನಾನು ಇವತ್ತು ಬಿಡಂಗಿಲ್ಲ ಅವ್ರಿಗೆ, ಫೋನ್ ಮಾಡ್ತೀನಿ, ಏನು ಹೇಳ್ತಾರೆ ನೋಡೋಣಂತ. ಅಲ್ಲ, ಫೋನ್ ಮಾಡಿದ್ರೆ ಫೋನ್ ಮೆಸೇಜು ರಿಪ್ಲೈ ಮಾಡಲ್ಲ, ಆಮೇಲೆ ಫೋನ್ ಮಾಡಿದ್ರೆ ರಿಸೀವ್ ಮಾಡೋಂಗಿಲ್ಲ. ಅದು YouTube ದಾಗ ಬಂದು ಅಷ್ಟು ದುರಾಂಕಾರದಲ್ಲಿ ಮೆಸೇಜ್ ಹಾಕೋದು, ನೀನು ಅಷ್ಟು ಒತ್ತಾಯ ಮಾಡಿದ್ರೆ ನಾನು ಕೊಡೋದೇ ಇಲ್ಲ ನೋಡು, ಏನು ಮಾಡ್ಕೋತೀನಿ ನೀನು. ಅಲ್ಲ, ಏನು ಅನ್ಕೊಂಡ್ಬಿಟ್ಟಿದಾರೆ ನನ್ನ ಆ ಕಮೆಂಟ್ ಹಾಕಿದಾರಲ್ಲ, ಹಾಕೋ ಟೈಮಲ್ಲಿ ಅದ್ರ ಸ್ವಲ್ಪ ಆದ್ರೂ ಏನಾದರೂ ಅನಿಸಿಲ್ಲ. ನಾವು ಅವ್ರ ಕಡೆ ತೊಗೊಂಡಿದ್ದೀವಲ್ಲ, ನಾವು ವಾಪಸ್ ಕೊಟ್ಟಿಲ್ಲ ಅಂದ್ರೆ ಅವ್ರಿಗೆ ಹೆಂಗೆ ಆಕ್ಕೈತಿ, ಅವರು ಮನುಷ್ಯರು ದುಡ್ಕೊಂಡು ತಿನ್ನೋರು, ಸ್ವಲ್ಪನೂ ಇಲ್ಲ ಅನ್ನಿಸ್ತೈತಿ ತಲ್ಯಾಗ ನನಗನ್ಸದ ಮಟ್ಟಿಗೆ. ಏನು ಉಗಿಯೋದೈತಿ ಬರ್ರಿ ಅವರಿಗೆ, ಏನು ಉಗಿಬೇಕು ಫೋನ್ ಮಾಡಿ ಉಗಿನಿ ಅಂತೀರಿ ನೀವು.
Is either switched off or not reachable at the moment. Please try later.
ಹೊಯ್ಕೋರ್ ಕುಂತು ಯಾಕೆ ಮಾರ್ಯಾಗಂತಾರ ಅವ್ರು ನಮಗೆ.
ನೀವು ಕರೆ ಮಾಡುತ್ತಿರುವ ನಂಬರ್ ಸ್ವಿಚ್ ಆಫ್ ಆಗಿದೆ ಅಥವಾ ಈ ಕ್ಷಣದಲ್ಲಿ not reachable ಆಗಿದೆ.
ಏನು ಮಾಡ್ತಾರೆ ಹೇಳ್ರಿ, ಎರಡು ಕೈಲಿ ಸಂಕ ಹಚ್ಚಿದ್ರು ಮಾತು ಕೇಳಂಗಿಲ್ಲ ಅವರು. ಅಯ್ಯೋ, ನಾನು ಬೇಡಂಗಿಲ್ಲ ಅವ್ರಿಗೆ ಇವತ್ತು. ಇಲ್ಲ, ಏನು ಮಾತುಕತೆ ನಡೆದೈತಿ, ಎದ್ರ ಬೆದ್ರ ನಡ್ಬೇಕಾಗಿತ್ತು. ಆ ಇದ್ಯಾವುದೋ ಒಂದು ವಿಚಾರ ನಡೆದು ಹೋಯ್ತು ನೋಡ್ರಿ, ಅವ್ರು ತೊಗೊಂಡ್ರು ಇವ್ರು ಕೊಟ್ರು ಅಂತ ಹೇಳ್ಬಿಟ್ಟು ಹಂಗಾಗ್ಬಿಟ್ಟೈತಿ ಇದು. ಒಳ್ಳೆ ಉಲ್ಟಾ ಮತ್ತೆ ಇದರಲ್ಲೇ ಬಂದ್ಬಿಡ್ತದೆ ಸೋಷಿಯಲ್ ಮೀಡಿಯಾದಲ್ಲೇ. ಇರಿ, ನಾನು ಅಷ್ಟು ಸರಳವಾಗಿ ಬಿಡಲ್ಲ ಇವ್ರಿಗೆ. ಅಲ್ಲಿ ಕಮೆಂಟ್ ಹಾಕೋಂಥ ಏನು ಅವಶ್ಯಕತೆ ಐತಿ? ಇವ್ರು ಕೊಡ್ಬೇಕು, ಕೊಡ್ತೀನಿ ಕೊಡಲ್ಲ ಫೋನ್ ಮಾಡಿ ಹೇಳಬೇಕು. ಫೋನ್ ರಿಸೀವ್ ಮಾಡಿದೆ ಈ ಥರ ಮಾಡ್ತಾರಂದ್ರೆ ರೀ.
ಹಲೋ ಅಣ್ಣ, ಸ ಇದ್ದಾರಾ ನಿಮ್ಮ ಮನೆಯಲ್ಲಿ ಹೆಣ್ಮಕ್ಳು?
ಹಾ, ಇದೆ.
ಹಾಂ, ಕೊಡಿ ಅವ್ರ ಕೈಯಲ್ಲಿ.
ಯಾರ?
ನೀವು ಫೋನ್ ಕೊಡ್ರಿ ಅವ್ರ ಕೈಗೆ ಫಸ್ಟು.
ನೀವ್ಯಾರ?
ನಾವು ಯಾರಾದರೂ ಇರಲಿ, ನೀವು ಕೊಡ್ರಿ ಅವ್ರ ಕೈಗೆ.
ಕೊಡಲ್ಲ.
ಕೊಡಲ್ಲ? ಯಾಕೆ ಕೊಡಲ್ಲ?
ನೀವ್ಯಾರು?
ನಾವು ಯಾರ್ಯಾರು ಇರಲಿ ಕೊಡ್ರಿ. ಅವ್ರು ಏನೇನೋ ಆಟ ಆಡಕತ್ತಾರ ಬಂದು ಇದ್ರಲ್ಲೆಲ್ಲ ಕಮೆಂಟ್ ಹಾಕಕತ್ತಾರ, ನಾಟಕ ಮಾಡಕತ್ತಾರ ನೀವು. ಇವಾಗ ನೀವು ಬೈಸ್ಕೋತೀರಿ ನನ್ನ ಕಡೆ, ಅವ್ರ ಕೈಯಾಗ ಫೋನ್ ಕೊಟ್ಟಿಲ್ಲ ಅಂದ್ರೆ ಮತ್ತೆ.
ಯಾರು?
ಅಲ್ಲ, ಫೋನ್ ಫೋನ್ ಮಾಡಿದ್ರ ಫೋನ್ ಎತ್ತಬೇಕು, ಇಲ್ಲಾಂದ್ರ ಮೆಸೇಜ್ ಮಾಡಿದ್ರೆ ರಿಪ್ಲೈ ಮಾಡಬೇಕು. ನೀವೇನು ಬಂದು ಅಲ್ಲಿ ಕಮೆಂಟ್ ಹಾಕೋದು?
ಈ ನಂಬರ್ ನೀನ್ ಯಾಕೆ ಕೇಳ್ತಿದ್ದು ಫೋನು? ಎಷ್ಟು ಬಡಿ ಪಟ್ಟಿದ್ದೆ ಯಾವಾಗ ನಂಬರ್ ಇಂದ?
ಹಾಂ,
ಹಲೋ,
ಏನಾಯ್ತು?
ಏನಿಲ್ಲ ಹೇಳಿ.
ಏನು ಕೊಡಲ್ಲ?
ದುಡ್ಡು ಕೊಡಲ್ಲ, ಪದೇ ಪದೇ ದುಡ್ಡು ಕೊಡು ದುಡ್ಡು ಕೊಡಲ್ಲ, ನಾ ಏನ್ ಮಾಡಕ್ ಹೋಗ್ಲಿ? ಕೊಟ್ಟಿದ್ಯಾ? ಆ, ಕೊಡ್ತೀನಿ, ಟೈಮ್ ಬೇಕು. ಎಲ್ಲದಕ್ಕೂ ಇವಾಗ್ಲೇ ಕೊಡು ಕೊಡು ಅಂದ್ರೆ ಏನ್ ಮಾಡ್ಬೇಕು ನಾನು?
ಅಯ್ಯ, ಇನ್ನು ನೀವು ಕೇಳಿದಾಗ ನಾವು ಕೊಟ್ವಲ್ಲ, ನಾವು ಹಾಗೆ ಹೇಳ್ದೆ ಅವಾಗ ಎಲ್ಲ ನಾವು ಕೊಟ್ಟಾಗ ನೀ ಇಸ್ಕೊಂತ ಹೇಳಿದ್ವಿ ನಾವು.
ಇವಾಗ ನೀನ್ ಅಷ್ಟೊಂದು ಅರ್ಜೆಂಟ್ ಮಾಡಿದ್ರೆ ಓಕೆ, ಕೊಟ್ಟಿದೀಯಾ, ಇಸ್ಕೊಂಡಿದೀನಿ, ಕೊಡ್ತೀನಿ, ಇಲ್ಲ ಅಂತ ಎಲ್ಲ. ಅಷ್ಟು ಅರ್ಜೆಂಟ್ ಮಾಡಿದ್ರೆ ನಾನೇನ್ ಮಾಡಕ್ ಹೋಗ್ಲಿ?
ಹಾಂ,
ನೀನ್ ಕೊಟ್ಟಿದ್ಯಾ ಅನ್ನೋಕೆ ಏನ್ ಸಾಕ್ಷಿ ಇದೆ?
ಓ, ಸಾಕ್ಷಿ ಇದ್ರೆ ನೀವು ದುಡ್ಡು ಕೊಡೋದ, ಇಲ್ಲಾಂದ್ರೆ ಕೊಡಲ್ಲ?
ಹೌದು, ಮತ್ತೆ ಅಷ್ಟು ಅರ್ಜೆಂಟ್ ಮಾಡಿದ್ರೆ ನಾನು ಹಂಗೆ ಊಟ ಹಾಕ್ತೀನಿ.
ಅರ್ಜೆಂಟ್ ಎಲ್ಲ ತಗೊಂಡು ಒಂದು ವರ್ಷ ಆಯ್ತು, ನಿಮ್ಗೇನು ಮಾನ ಮರ್ಯಾದಿಲ್ಲ?
ಮಾನ ಮರ್ಯಾದೆ ಎಲ್ಲದಿದೆ ಮಾ, ನೋಡ್ ಮಾತಾಡು. ಮಾನ ಮರ್ಯಾದೆ ಮಾತಾಡ್ಬೇಡ ನೀನು, ಹೇಳಿದ್ ನೋಡು. ಏನ್
ನೀವು ಹೆಂಗೆ ಕಮೆಂಟ್ ಹಾಕಿದ್ರಿ ನನಗೆ?
ನೀನ್ ಕೊಟ್ಟಿದ್ಯಾ ಅಷ್ಟೇ, ಹತ್ತು ಸಾವಿರನ? ಅದೇ ದೊಡ್ಡದ ನಿನಗೆ?
ಒಬ್ಬೊಬ್ಬ ಹತ್ತು ಸಾವಿರ ದೊಡ್ಡದಾ?
ಈಗ ಕೊಡ್ತೀನಿ, ಕೊ- ಕೊಡಲ್ಲ ಅಂತ ಹೇಳಿದ್ದೆ ನಾನು ಏನಾದ್ರು.
ಅಲ್ಲ, ಕೊಡ್ತೀನಿ ಅಂತ ಹೇಳಕತ್ತೆ ಇವಾಗ ಆರು ತಿಂಗಳಾಯ್ತು.
ಇಲ್ಲಿಂದ ಕೈಯಲ್ಲಿ ಇವಾಗ ದುಡ್ಡು ಇದ್ರೆ ನಾನೇ ಕೊಡ್ತಾ ಇದ್ದೆ, ಕೊಡ್ತಿರ್ಲಿಲ್ವಾ? ಕೊಡ್ತಾ ಇದ್ದೆ ತಾನೇ.
ನೀವು ತಗೊಳ್ಳೋ ಮುಂದೆ ಹಂಗೆ ಹೇಳಿದ್ರೆ ನಮ್ಮ ಕೈಯಲ್ಲಿ ದುಡ್ಡಿದ್ದಾಗೆ ಕೊಡ್ತೀವಿ ಅಂತ, ನಾವು ಒಂದು ಎರಡು ಮೂರು ತಿಂಗಳಲ್ಲಿ ವಾಪಸ್ ಕೊಡ್ತೀನಿ ಅಂತ ಹೇಳಿ ತಗೊಂಡಿದ್ದು.
ಅವಾಗ ಈ ಟೈಮ್ ಹೆಂಗಿತ್ತು? ಕೊಡ್ತೀನಿ ಅನ್ನೋ ಒಂದ್ ಭರವಸೆ ಇತ್ತು. ಏನ್ ಕೇಳಿದೆ, ಆ, ಕೊಟ್ರಿ, ಓಕೆ. ಇವಾಗ ಸದ್ಯ ಇಲ್ಲ ನಮ್ ಕೈ ಅಷ್ಟೊಂದು ಅರ್ಜೆಂಟ್ ಮಾಡಿ ಮನೆಯವರಿಗೆಲ್ಲ ಫೋನ್ ಮಾಡಿ ಏನ್ ಕೇಳ್ತೀರ ನೀವೆಲ್ಲ?
ನೀವು ಯಾಕೆ ಫೋನ್ ಸ್ವಿಚ್ ಆಫ್ ಮಾಡಿದ್ದು? ನೀವು ಫೋನ್ ಸ್ವಿಚ್ ಆಫ್ ಮಾಡಿದ್ದಕ್ಕೆ ನಾವು ಅವ್ರಿಗೆ ಮಾಡಿದ್ದು.
ಅಯ್ಯ, ನನ್ ನಂಬರ್ ಇಲ್ಲಮ್ಮ, ನನ್ ಫೋನ್ ಸುತ್ತ ಇದು ನೀರಲ್ಲಿ ಬಿದ್ದೈತಿ.
ಹಂಗಂತ ಹೇಳ್ಬಿಟ್ಟು ನೀವು ನಮ್ಗೆ ಏನು ಹೇಳ್ದೆ ಕೇಳ್ದೆ ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡು ಕೂತ್ಬಿಟ್ರೆ ನಾವೇನು ಮಾಡ್ಬೇಕು? ಕೊಟ್ಟವ್ರು ಇಲ್ಲಿ ಬಾಯ್ ಬಾಯ್ ಬಡ್ಕೋಬೇಕಾನು? ಮಾತಾಡ್ರಿ.
ಏ, ನಿನಗೆ ಫೋನ್ ಎತ್ತಂತ ಯಾರು ಹೇಳ್ತೀನಿ ನಂಬರ್ ಇಲ್ಲ. ನಾನು ಎತ್ಬಂತ ಹೇಳ್ತೀನಿ, ನಿನಗೆ ಎಷ್ಟು ಹೇಳ್ತೀನಿ ನೋಡಿ, ಎಷ್ಟು ಯಾಕತ್ತಲ್ಲ ಏನ್ ಬಿಸಿಲಾಗ ಹತ್ತು ಸಾವಿರ ಕೊಟ್ಟಾಳ, ಎಷ್ಟ್ ಮಾತಾಡಕತ್ತಾಳ? ನನ್ನ ಮಾನ ಮಾನ ಮರ್ಯಾದೆ ಮಾತಾಡ್ತಾ.
ಇಲ್ಲಿ ನನ್ನ ಹತ್ರ ಮಾತಾಡ, ಅಲ್ಲಿ ಮನ್ಯಾಗ ಆವಾಜ್ ಹಾಕಿದ್ರ
ನೋಡಮ್ಮ, ನೀನ್ ಮನೆಯವರಿಗೆಲ್ಲ ಫೋನ್ ಮಾಡಿ ಕೇಳುವಂತ ಅವಶ್ಯಕತೆ ಇಲ್ಲ. ಇದು ಪರ್ಸನಲ್ ವಿಚಾರ, ಇದು ನಾನ್ ಇಸ್ಕೊಂಡಿದ್ದೆ ನನ್ಮೇಲೆ ಕೊಡ್ತೀನಿ, ಆಯ್ತಾ? ಅದು ಬಿಟ್ಬಿಟ್ಟು ಮನೆಯವರಿಗೆಲ್ಲ ಫೋನ್ ಮಾಡಿ ಅವ್ರ ಯಾಕೆ ಹಂಗ್ ಮಾತಾಡ್ತಿ, ಇವ್ರ ಯಾಕೆ ಹಿಂಗ್ ಮಾತಾಡ್ದ ಅಂತ ನನ್ ಮನೆಗೆ ನನಗೆ ಬೈತಾರೆ, ತಿನ್ನೋರು ಇರ್ತಾರೆ. ನೀನ್ ಅದು ಬಿಟ್ಬಿಟ್ಟು ನನ್ಗೆ ಫೋನ್ ಮಾಡಿ ಇಲ್ಲ ಅಂತಲ್ಲ, ಫೋನ್ ಅದು ನೀರೇ ಬಿದ್ದೈತಿ, ನಂದು ಫೋನ್ ಹಾಳಾಗೈತಿ, ನಾನು ಕೊಡ್ತೀನಿ, ಕೊಡಲ್ಲ ಅಂತ ಅನ್ನಲ್ಲ. ಬಟ್ ಕೊಟ್ಟಾಗ ನೀನ್ ಇಸ್ಕೋಬೇಕು ಅಷ್ಟೇ. ನೀನ್ ಇಷ್ಟೊಂದು ಅವಾಜ್ ಹಾಕಿ ದುಡ್ಡು ಕೊಡು ದುಡ್ಡು ಕೊಡು ಅಂತ ಕೇಳಿದ್ರೆ ನಾನ್ ನಿಜವಾಗ್ಲೂ ನಿನ್ ದುಡ್ಡು ಕೊಡೋದಿಲ್ಲ. ಏನಾದ್ರೂ ಮಾಡ್ಕು. ನೀನ್ ಕೊಟ್ಟಿದ್ದಿ ಅನ್ನೋದಕ್ಕೆ ಏನ್ ಸಾಕ್ಷಿ ಐತಿ?
ಅಲ್ಲ, ಇದೇನೋ ಒಂದು ಮಾತು ಹೇಳಿದ್ರಲ್ಲ, ಏನೋ ಪರ್ಸ್ನಲ್ ವಿಷಯನಾ?
ಹೌದು, ಇದು ನಮ್ಮ ನಮ್ಮಿಬ್ಬರ ನಡುವೆ ಇರ್ಬೇಕು ಹೊರತಾಗಿ ಆ ಇನ್ನೊಬ್ರು ಗೊತ್ತಾಗ್ಬಾರ್ದು. ನಾನು ಹಂಗೆ ನಾನು ಮೇಂಟೈನ್ ಮಾಡ್ಕೊಂತ ಬಂದಿದ್ದೀನಿ. ನಾನ್ ಇಸ್ಕೊಂಡಿರೋ ದುಡ್ಡು ನಮ್ಮ ಮನೆಯವ್ರು ಯಾರಿಗ್ ಗೊತ್ತಿಲ್ಲ.
ಓ ಹಂಗೆ.
ಹೌದು, ನೀನ್ ಅವ್ರಿಗೆ ಏನಕ್ಕೆ ಫೋನ್ ಮಾಡಕ್ ಹೋಗಿದ್ದಿ?
ಓ, ನೀವು ಅದಕ್ಕೆ ಗುಟ್ಟಾಗಿಡ್ಬೇಕಂತ ನೀವು ಬಂದು ಸೋಷಿಯಲ್ ಮೀಡಿಯಾದಲ್ಲಿ ಕಮೆಂಟ್ ಹಾಕಿರೋದು ನಮಗೆ. ಆಹಾ,
ನೀನ್ ಪದೇ ಪದೇ ನನಗೆ ನನಗೆ ಕಮೆಂಟ್ ಆಗ್ತಾ ಐತಿ, ದುಡ್ಡು ಕೊಡು ದುಡ್ಡು ಕೊಡು ಅಂತ.
ಹೌದು.
ಹೌದಾ? ಪದೇ ಪದೇ ಆಗ್ತಾ ಇದ್ರೆ ನಾನು
ಅಲ್ಲ, ಕೊಟ್ಟಿರೋದು ಕೇಳೋದ್ರಲ್ಲಿ ಏನ್ ತಪ್ಪೈತೆ ಅಂತ?
ಪದೇ ಪದೇ ಅಲ್ಲಿ ಕಮೆಂಟ್ ಆಗ್ತಾ ಇದ್ರೆ ನನ್ಗೂ ಕೋಪ ಬಂತಂದ್ರೆ ನಾನು ದುಡ್ಡು ಕೊಡಲ್ಲ ಅಂದ್ರೆ ಕೊಡಲ್ಲ ಅಂತ ಹೇಳಿದೆ ನಾನು.
ಏನ್ ನಮ್ ದುಡ್ಡೇನು ಬಿಟ್ಟು ಬಿದ್ದಾವ ಅಂತ ಅನ್ಕೊಂಡ್ರ?
ಮುಟ್ಟಿ ಬಿದ್ದಿರ್ಲಿ, ನೀನು ದುಡ್ದು ತಗೊಂಡ್ ಬಂದು ತಗೊಂಬಂದಿರ್ತಿ, ಬಟ್ ನಾನು ಕೊಡ್ತೀನಿ, ಕೊಡಲ್ಲ ಅಂತ ಹೇಳಿದ್ರೆ ಟೈಮ್ ಬೇಕು, ನನಗೆ ಕೈಯಲ್ಲಿ ದುಡ್ಡು ಬೇಕು.
ನನ್ಗೆ ಗೊತ್ತಿಲ್ಲ, ಇವಾಗ ಎರಡು ದಿವಸದಲ್ಲಿ ನಂಗೆ ದುಡ್ಡು ಬೇಕು.
ಆಯ್ತು, ಬೇಕು ಅಂದ್ರೆ ಇಲ್ಲ ನನ್ ಕಡೆ ನಾನು ನಿನ್ನ ಹತ್ರ ದುಡ್ಡು ಇಸ್ಕೊಂಡಿಲ್ಲ.
ದುಡ್ಡು ಇಸ್ಕೊಂಡಿಲ್ಲ
ಹೌದು, ದುಡ್ಡಂತೂ ನಾನಂತೂ ಇಸ್ಕೊಂಡಿಲ್ಲ. ನೀ ಎರಡೇ ಎರಡೇ ದಿನದಲ್ಲಿ ಬೇಕು, ನಾನು ಮೂರೇ ದಿನದಲ್ಲಿ ಬೇಕು, ಒಂದ್ ವಾರದಲ್ಲೇ ಬೇಕು ಅಂದ್ರೆ ನಾನು ದೇವ್ರ ನಿನ್ನ ಹತ್ರ ದುಡ್ಡೇ ಇಸ್ಕೊಂಡಿಲ್ಲ. ಇವಾಗ ಏನ್ ಮಾಡ್ತೀರಾ?
ಅಲ್ಲ, ದುಡ್ಡು ತಗೊಂಡು ಹಿಂಗ್ ಹಿಂಗ್ ಹೇಳ್ಬಿಟ್ರೆ ನಾವ್ ಯಾರ ಹತ್ರ ಹೋಗಿ ಕೇಳೋದು?
ಅರ್ಜೆಂಟ್ ಮಾ ಅರ್ಜೆಂಟ್ ಮಾಡಿದ್ರೆ ನಾನು ಹಿಂಗೆ ಹೇಳೋದು, ನಾನ್ ಕೊಟ್ಟಾಗ ಇಸ್ಕೋಬೇಕು. ಇಲ್ಲ ಅದ್ ಕೊಟ್ಟಿ ನಾನು ಇಲ್ಲ ಅಂತ ಹೇಳಕತ್ತಿಲ್ಲ. ಇಷ್ಟ ಅರ್ಜೆಂಟ್ ಮಾಡಿದ್ರೆ ನಾನ್ ದುಡ್ಡು ನನ್ ಕೈಲಿಲ್ಲ, ಕೊಡೋಕ್ಕೂ ಆಗಲ್ಲ. ನಾನ್ ಜಗಳ ಮಾಡಂತ ಯಾರು ಹೇಳಿದ್ರು? ಇವಾಗ ನೀನೇ ಇವಾಗ ಅಷ್ಟೊಂದು ರೋಷ ಆಗಿ ನಮ್ಮ ಮನೆಯವ್ರ ಹತ್ರ ಮಾತಾಡಿದ್ಯಾ ತಾನೆ?
ನನ್ನ ಕಮೆಂಟ್ ನೋಡಿ, ನಿಮ್ ಕಮೆಂಟ್ಗಳನ್ನ ಎಷ್ಟು ಬೇಜಾರಾಗ್ತಾ ಇದೆ ಗೊತ್ತಾ?
ಬೇಜಾರಂದ್ರೆ ನೀನು ಪದೇ ಪದೇ ಬಂದು ನಿನ್ ನನಗೆ ಯಾಕೆ ಕೇಳ್ತಾ ಇದೀಯ ವೈಟಿಲಿ ದುಡ್ಡು ಕೊಡು ದುಡ್ಡು ಕೊಡು ಅಂತ? ಅದು ಪಬ್ಲಿಕ್ ಅಲ್ವಾ? ನೀನು ಕಮೆಂಟ್ ಹಾಕ್ತಿದ್ದಿಲ್ಲ ಬಂದ್ ಬಂದು.
ಮತ್ತೆ ನೀವು ಫೋನ್ ರಿಸೀವ್ ಮಾಡಿಲ್ಲ, ನೀವು ಕ ಮತ್ತೆ ಫೋನ್ ಸ್ವಿಚ್ ಆಫ್ ಇಟ್ಕೊಂಡ್ರೆ ನಾವೇನ್ ಮಾಡಬೇಕು?
ಫೋನ್ ಸ್ವಿಚ್ ಆಫ್ ಅಂದ್ರೆ ನಾನ್ ನೀರಾಗ್ ಬಿದ್ದೈತಿ ಹೋಗೈತಿ. ಇವಾಗ ನಾನೇನ್ ಮಾಡಕ್ ಹೋಗ್ಲಿ? ದುಡ್ಡು ನನಗೆ ಫೋನ್ ತಗೊಂಡ್ ಕೂಡ ದುಡ್ಡಿಲ್ಲ ಇವಾಗ. ನೋಡವ್ವ, ನನ್ ಕೈಲಂತೂ ದುಡ್ಡು ಸದ್ಯಕ್ಕಿಲ್ಲ. ನಾನು ನಾಗರ ಪಂಚಮಿ ಹಬ್ಬ ಮಾಡೀನಿ, ಎಲ್ಲಾ ಇರೋ ಬರ ದುಡ್ಡೆಲ್ಲ ಖರ್ಚು ಮಾಡಿ ಕುಂತೀನಿ, ಈ ಸದ್ಯಕ್ಕಿಲ್ಲ.
ಅಲ್ಲ, ಕೊಡೋ ರೊಕ್ಕ ಕೊಟ್ಟು ಮುಟ್ಟಿಸ್ಬೇಕನ್ನೋ ಅರಿವಿಲ್ದೆ ನಾಗರ ಪಂಚಮಿ ಹಬ್ಬ ಮಾಡಿ ಅಂತ ಹೇಳ್ತಾರಲ್ಲ, ನಾಚಿಕೆ ಆಗಲ್ಲ?
ಅದು ವರ್ಷ ಬರ್ತದ್ರಿ, ಮಕ್ಳು ಮಾಡಿ ಹಬ್ಬ ಮಾಡೋದದು ಅಂತದ್ ನಿನ್ಗೆ ಹತ್ತು ಸಾವಿರ ಕೊಟ್ಟ ನಾನ್ ನಾನೇ
ಹ್ಞೂ, ನಿನ್ ಮನೆ ತುಂಬ ಹಬ್ಬ ಮಾಡಕ್ ರೊಕ್ಕ ಬರ್ತಾವು, ನಾವು ಕೊಟ್ಟಿದ್ದ ರೊಕ್ಕ ಕೊಡಾಕ್ ನಿನಗೇನದ ರೊಕ್ಕ ಇರುದಿಲ್ಲ.
ಇರೋದು. ಇವಾಗ ನಮ್ ಪರ್ಸನಲ್ ವಿಚಾರ ಬಿಡ್ರಿ, ನಿನಗೇನ್ ಹತ್ತು ಸಾವಿರ ಬೇಕಲ್ವಾ, ಕೊಡ್ತೀನಿ, ಟೈಮ್ ಬೇಕು.
ಎಷ್ಟು ಟೈಮ್ ಬೇಕು? ಇವಾಗ ಒಂದು ವರ್ಷ ಆಯ್ತು, ಇನ್ನು ಎಷ್ಟು ಬೇಕು ಟೈಮು?
ಇವತ್ತೇ ಕೊಡ್ತೀನಿ ನಾಳೆ ಕೊಡ್ತೀನಿ ಅನ್ನೋ ಸೀನ್ ನಮ್ಮ ಹತ್ರ ಇಲ್ಲ. ಕೊಟ್ಟಾಗ ಇಸ್ಕೋಬೇಕಷ್ಟೇ,
ಕೊಟ್ಟಾಗ ಇಸ್ಕೋಬೇಕು, ಅಲ್ಲಿವರೆಗೂ ಕೊಡ. ನೀವು ನೀವು ನೀವಾಗೆ ತೊಗೊಂಬಂದು ಕೊಡೋವರೆಗೂ ನಾವು ಏನು ಕೇಳಬಾರ್ದು.
ಕೇಳ್ಬಾರ್ದು. ಹೌದು, ನೀನ್ ಪದೇ ಪದೇ ಮಿಡ್ಡಲ್ ಬಂದ ನಾನು ವೈಟಿಲಿ ಕಮೆಂಟ್ ಆಗ್ತಾ ಇದ್ರೆ ದುಡ್ಡು ಕೊಡು ದುಡ್ಡು ಕೊಡು ಅಂತ ನೀನ್ ಐಡಿ ಕೂಡ ಬ್ಲಾಕ್ ಮಾಡ್ತೀನಿ. ಜೊತೆಗೆ ನೀನ್ ಯಾರು ನಾನ್ ಯಾರು.
ಅಲ್ಲ, ಫ್ರೆಂಡ್ ಅಂತ ದುಡ್ಡು ಕೊಟ್ಟು ಈ ಫ್ರೆಂಡ್ ಈ ಥರ ನಂಬಿದಕ್ಕೆ ಮೋಸ ಮಾಡ್ತಿರ್ಲ, ಏನು ಅನ್ಸಲ್ಲ?
ನಂಬಿಕೆ ಕೊಡ್ತಾಳ ಅನ್ನೋ ನಂಬಿಕೆ ಇದೆ ತಾನೆ.
ಅಲ್ಲ, ಎಷ್ಟು ವರ್ಷ ಅದನ್ನು ಎಳ್ದಾಡ್ಸ್ಕೊಂಡು ಹಂಗೆ?
ಬರೀ ಒಂದೇ ವರ್ಷ ಆಗಿರೋದು ಅಷ್ಟೇ.
ಒಂದು ವರ್ಷ ನಿಮ್ಗೇನು ಅಷ್ಟು ಸಣ್ಣದೇನು?
ಹತ್ತು ಸಣ್ಣದ ದೊಡ್ಡದ ಗೊತ್ತಿಲ್ಲ. ನಮ್ ನಾವಂತೂ ಬಡವರು, ನಮ್ ಕೈಲಂತೂ ಹತ್ತು ಸಾವಿರ ಉಳ್ಸೋದ್ ಕಷ್ಟ.
ಹಾ, ನಾವು ಬಿಲ್ಡಿಂಗ್ ಮೇಲೆ ಬಿಲ್ಡಿಂಗ್ ಕಟ್ಟಿವಿ ಅಲ್ಲಿ.
ಏನ್ ಕಟ್ಟಿರೋ ಬಿಟ್ಟಿರೋ ನನ್ಗೆ ಸೆಕೆಂಡ್ ಕ್ರಮ, ನಿಮ್ ಪರ್ಸನಲ್ ವಿಚಾರ ನಿಮಗೆ ಬಿಟ್ಟಿದ್ದದು. ನಾನಂತೂ ಕೇಳಿದ ದುಡ್ಡು ಕೊಡಾಕಿ ನೀನ್ ಪದೇ
ನಾನು ದುಡ್ದ ಕೊಟ್ಟಿರೋದು, ನಾವು ದಿನ ಕೂಲಿ ಮಾಡಿ ಬದುಕ್ಬೇಕಿಲ್ಲಿ.
ನಾವು ನೀನ್ ಪದೇ ಪದೇ ಈ ತರ ಟಾರ್ಚರ್ ಕೊಟ್ರೆ ನಾನಂತೂ ಕಂಪ್ಲೇಂಟ್ ಕೊಡೋದು ಗ್ಯಾರಂಟಿ.
ಕಂಪ್ಲೇಂಟ್ ಕೊಡ್ತಿ?
ಹೌದು, ಈ ತರ ಮಾಡಕತ್ತಾಳಕಿ, ಟಾರ್ಚರ್ ಕೊಡಕತ್ತಾಳ, ದುಡ್ಡು ಕೊಡು ದುಡ್ಡು ಕೊಡು ಅಂತ. ಇದೇನ್ ಸಮಸ್ಯೆ ಅಂತ ಕೇಳಿದ್ರೆ ಅಂತ ಹೇಳ್ತೀನಿ.
ಅಲ್ಲ, ನಾವು ನಾನು ದುಡಿದು ಕೊಟ್ಟಿರೋ ರೊಕ್ಕ ಹೊಳ್ಳಿ ಕೇಳಿದ್ರೆ ಕಂಪ್ಲೇಂಟ್ ಕೊಡ್ತೀರಂದ್ರೆ ನಿಮಗೆ ಎಷ್ಟು ಇರಬೇಡ.
ಇಷ್ಟೊಂದು ಟಾರ್ಚರ್ ಕೊಟ್ರೆ ಯಾವ ಹೆಣ್ಣು ಸಹಿಸ್ಕೊಂತಾಳೆ?
ಯಪ್ಪ, ಏನು ಡೇಂಜರ್ ಇದ್ದಿರೋ ಮಾರಾಯ ನೀವು.
ಡೇಂಜರ್ ಅಲ್ಲ, ನೀನ್ ಡೇಂಜರ್.
ನೀ ಹಿಂಗಂತ ಗೊತ್ತಿದ್ದಿದ್ರೆ ನಾನು ನಿನ್ ಸಾವಾಸ ಮಾಡ್ತಿದ್ದಿರ್ಲವ ತಾಯಿ. ನಾನು ನೀ ದುಡ್ಡಿನ ವಿಚಾರದಾಗ ಇಂಥ ದೊಡ್ಡ ಸಾಧನೆ ನೀ ಮಾಡ್ತಿ ಅಂತ ನನಗೆ ಗೊತ್ತಿದ್ದಿತ್ತಂದ್ರೆ ನೀನು ಸಾವಾಸನೇ ಮಾಡ್ತಿದ್ದಿಲ್ಲ.
ದೊಡ್ಡ ದೊಡ್ಡ ಮಾತೆಲ್ಲ ಮಾತಾಡಕ್ ಹೋಗ್ಬೇಡ. ನಾನ್ ಕೊಟ್ಟಾಗ ಇಸ್ಕೊಳಕಿ ಅಷ್ಟೇ, ಇಲ್ಲ ಅಂತಂದ್ರೆ
ನಾ ದೊಡ್ಡ ಏನು ಮಾತಾಡಿನ ಜಗದಂಬ, ನಾ ದೊಡ್ಡ ಏನು ಮಾತಾಡಿಲ್ಲ ನಿನಗ. ಅಲ್ಲ, ನೀ ಕೊಟ್ಟಿದ್ದು ರೊಕ್ಕ ಹೊಳ್ಳಿ ಕೊಡು ಅಂದ್ರ ನೀ ನೂರ ಇಪ್ಪತ್ತೆಂಟು ಮಾತು ಹೇಳಕತ್ತಿ ನನಗೆ ನೀ.
ನೂರ ಇಪ್ಪತ್ತೆಂಟು ಮಾತಾಡ್ತೀನಿ, ಇನ್ನೂರ ನಲವತ್ತೊಂಬತ್ತು ಮಾತಾಡ್ತೀನಿ. ಈಗ ನೀನ್ ಇಷ್ಟೊಂದು ಅರ್ಜೆಂಟ್ ಮಾಡ್ತೀನಿ ಅಂದ್ರೆ ನಾನ್ ಕೊಡೋದಿಲ್ಲ ರೊಕ್ಕ.
ಹೌದಾ?
ಹೌದು,
ನಮ್ಗೇನು ಕಂಪ್ಲೇಂಟ್ ಕೊಡಕ್ ಬರಲ್ಲ ಅಂತ ತಿಳ್ಕೊಂಡ್ರು ನಿಮಗೆ ಬರ್ತದಂತ ಅನ್ಕೊಂಡ್ರಿ?
ನೀನ್ ಕೊಡು, ನೀನ್ ಕೊಟ್ ನೋಡು, ನಾನ್ ಕೊಟ್ ನೋಡು, ಯಾವ್ದು ರಾಂಗ್ ಆಗುತ್ತೆ ಯಾವ್ದು ರೈಟ್ ಅಂತ ಗೊತ್ತಾಗುತ್ತೆ. ಇಷ್ಟೊಂದು ಟಾರ್ಚರ್ ಕೊಟ್ರೆ ಯಾ ಈ ಹೆಣ್ಣು ಹೆಂಗ್ ಸಹಿಸ್ಕೋಬೇಕು ಅಂತ ಕೇಳ್ತೀನಿ.
ಅವು ನಾನು ಎಣ್ಣೆ ನಾ ಏನು ಗಂಡಸ ತಿಳ್ಕೊಂಡೆ ರೊಕ್ಕ ಕೊಟ್ಟಾಕಿ?
ಹೆಣ್ಣ ಗಂಡ ನನ್ ಸೆಕೆಂಡ್ರಿ ಅದು. ನಾನಂತೂ ಹೆಣ್ಮಗಳು ತಾನೆ.
ಏ, ನಾ ಏನು ಅನ್ಕೊಂಡು ಈಗ ಮಾತಾಡ್ಕತ್ತೀನಿ, ದುನಿಯರ್ ಕೇಳ್ತೈತಿಲ್ಲ ನಿನಗ? ಏನು ಹೇಳಿಪ್ಪ, ಆಜು ಬಾಜು ಇದ್ರ ತಿಳಿತೈತಿ ನಿಮ್ದು ಆಟ.
ಏನ್ ಮಾಡ್ತಿದ್ದಿ?
ಏನ್ ಮಾಡ್ತಿದ್ನ ಅವಾಗ ತೋರಿಸ್ತಿದ್ದೆ, ಏನ್ ಮಾಡ್ತಿದ್ದೆ ಅಂತೇಳಿ. ಅಲ್ಲ, ನನ್ನ ರೊಕ್ಕನೇ ತಗೊಂಡು ನನ್ನ ಮೇಲೆ ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೇಳ್ತಿ, ಏನ್ ಮಾಡ್ಕೋತಿ ಮಾಡ್ಕೋ ಅಂತ ಹೇಳ್ತಿದ್ದಿ, ಕೊಡಲ್ ನೋಡು ಅಂತಿದ್ದಿ. ತಾಯಿ ಪುನಃ ತೆಗಿತೀನಿ, ನಿನ್ ಕೈ ಮುಗಿತೀನಿ, ನನ್ ಕೋ ನಾನು ಕಷ್ಟಪಟ್ಟು ದುಡಿದು ಕೊಟ್ಟಿನಿ, ದಯವಿಟ್ಟು ನನ್ನ ರೊಕ್ಕ ನನ್ಗೆ ಒಳ್ಳೆ ಕೊಡು. ನನಗೂ ಮಕ್ಕಳು ಮರಿ ಅದಾವ, ಸಾಲಿ ಪಾಲಿ ಐತಿ, ನಮ್ಮದು ಒಂದು ಸಂಸಾರ ಐತಿ.
ಕೊಡ್ತೀನಿ, ನಾನು ಇಲ್ಲ ಅಂತ ಹೇಳಕತ್ತಿಲ್ಲ, ಕೊಡ್ತೀನಿ, ಸ್ವಲ್ಪ ಲೇಟ್ ಆಗುತ್ತೆ. ಇಷ್ಟ್ರ ಮೇಲೆ ಇನ್ನು ನೀನು ಒತ್ತಡ ಮಾಡಿ ನನ್ನ ಹತ್ರ ದುಡ್ಡು ಕೇಳ್ತೀಯ ಅಂದ್ರೆ ನಾನು ಎಲ್ಲಿಗೆ ಹೋಗ್ಲಿ?
ಚಲೋ ಬುದ್ಧಿ ಕಲಿಸಿದೆವ ನನಗೆ ನೀ. ನಿನ್ನ ನಂಬಿದಕ್ಕೆ ಭಾಳ ಪುಣ್ಯದ ಕೆಲಸ ಮಾಡಿ ನೋಡು.
ನಂಬಿ ನಂಬಿದ್ದಾನೆ ನನ್ನ.
ಓ, ನಂಬಿದಕ್ಕಿಂತದ ಕಂಪ್ಲೇಂಟ್ ಕೊಡ್ತೀನಿ, ಕೊಡಲ್ ನೋಡು, ಏನು ಮಾಡ್ಕೋತ ಮಾಡ್ಕೋ ಹೇಳ್ಬೇಕಲ್ಲ ಒಂದು ಫೋನ್ ಮಾಡಿ.
ನಿನ್ ಫೋನ್ ನಂಬರ್ ಇಲ್ಲ ನನ್ ಕಡೆ. ಫೋನ್ ಒಂದು ನಂಬರ್ ನಮ್ ಕಡೆ ಇರ್ತದೆ.
ಚಲೋ ಇದು
ಈ ನಂಬರ್ ನಿನಗೆ ಯಾಕ್ ಕೊಟ್ರು ಇವಾಗ ನಮ್ಮ ಮನೆಯವ್ರದ್ದು?
ನಿಮ್ಮ ಮನೆಯವ್ರ ನಂಬರ್ ನಾನು ಹೆಂಗ ತೊಗೊಂಡಿನ್ ಬಿಡು. ನೀನ್ ನೀ ಮತ್ತೆ ಇವಾಗ ನಾವು ಕೊಟ್ಟಿದ್ದ ಕರ್ಮಕ್ಕೆ ಏನಾರ ಯಾರ ಹತ್ರ ಕೈ ಕಾಲು ಬಿದ್ದು ಇಸ್ಕೋಬೇಕಲ್ಲ ಮತ್ತು.
ಅವ್ರಿಗೆ ಕೈ ಕಲ್ ಹೋಗಿದ್ದಿ, ಕೊಟ್ಟಿದ್ದೆ.
ಮತ್ ನಂಬರ್ ಬೇಕಲ್ಲ ನಮಗೆ ನಿಮ್ಮ ಹತ್ರ ಕೇಳಕ್ಕ. ಅಲ್ಲಿ ಅಲ್ಲಿನೂ ರಿಪ್ಲೈ ಮಾಡಲ್ಲ, ಎಲ್ಲಿನೂ ರಿಪ್ಲೈ ಮಾಡಲ್ಲ, ನಾವೇನ್ ಬಾಯ್ ಬಾಯ್ ಬಡ್ಕೊಳ್ಳೋದು ಕೂತಿಲ್ಲಿ.
ಏನಾದ್ರೂ ಮಾಡ್ಕೋ, ನಾನ್ ಕೊಟ್ಟಾಗ ಇಸ್ಕೊಳತಿ ಅಷ್ಟೇ.
ಹಾ, ಎಡ್ಡಗಲ್ ಶಂಕ ಹೊಡಿತೀನಿ, ನನಗೆ ಗೊತ್ತಾಗೈತಿ.
ನಿಮ್ ಮನೆಯವ್ರಿದ್ರು.
ಕೊಡಿ, ಅವ್ರ ಕೈ ಮಾತಾಡ್ತೀನಿ ನಾನು. ಯಾಕೆ ಬಾಳ್ ಮಾತಾಡ್ಕತ್ತಾಳ, ಹೆಚ್ಚು ಕಮ್ಮಿ ಆಯ್ತಂದ್ರೆ ನಾನು ನೀವ ನೋಡಿ ಜವಾಬ್ದಾರಿ ಇಬ್ರು ಅಂತ ಹೇಳ್ತೀನಿ ನಾವು.
ಹಾ, ನಾನು ನಿನ್ ನೀ ಹೆಂಗ್ ನಿಮ್ಮ ಮನ್ಯಾಗ ಗೊತ್ತಿಲ್ಲದೆ ತಗೊಂಡಿ ನೋಡು, ನಾನು ನನ್ನ ಮನ್ಯಾಗ ಗೊತ್ತಿಲ್ದನ ಕೊಟ್ಟೀನಿ. ನಿನಗೆ ಮಾತ್ರ ಸಂಸಾರ ಐತೆ, ನಮ್ದೇನಿಲ್ಲ.
ಸಂಸಾರ ಯಾರಿಗಿಲ್ಲ, ಎಲ್ಲರಿಗಿರುತ್ತೆ, ನೋಡ್ ಮಾತಾಡ್ಬೇಕು.
ನಾನೇ ತಪ್ಪು ಮಾತಾಡದ್ನಾ?
ಹೌದು, ಅಷ್ಟ ಅರ್ಜೆಂಟ್ ಮಾಡಿ ದುಡ್ಡು ಕೇಳಿದ್ರೆ ಅದೇ ತಪ್ಪು.
ಅರ್ಜೆಂಟ್ ಇಲ್ಲ ತಾಯಿ, ಒಂದು ವರ್ಷ ಆಯ್ತು ಕೇಳಾಕತ್ತೀನಿ ನಿನಗೆ. ಏನು ಇವತ್ತ ನಿನ್ನೆ ಕೇಳಿನಿ ಏನು?
ನೀನೇ ಎರಡು ವರ್ಷ ಬೇಕು ಟೈಮ್,
ಎರಡು ವರ್ಷ ನಂಗೆ ಗೊತ್ತಿಲ್ಲವ ಅದೆಲ್ಲ.
ಎರಡು ವರ್ಷ ಬೇಕು.
ನನಗೆ ರೊಕ್ಕ ಅರ್ಜೆಂಟ್ ಹಾಕ ತೆಗಿಯೋ, ನಮ್ಮ ಮಕ್ಳು ಸಾಲಿ ಕಟ್ಟೋದೈತಿ, ನನ್ಗೆ ರೊಕ್ಕ ಬೇಕಾ ನನಗೆ ಈ ಎರಡು ದಿನದಾಗ ರೊಕ್ಕ ಹಾಕು, ನೀ ಏನು ಮಾಡ್ತ ನಂಗೆ ಗೊತ್ತಿಲ್ಲ.
ಆಯ್ತಲ್ಲ, ಇಷ್ಟ ಅರ್ಜೆಂಟ್ ಮಾಡಕತ್ತಿಲ್ಲ, ಇದು ರೆಕಾರ್ಡಿಂಗ್ ಐತಿ ಎಲ್ಲ, ಈ ರೆಕಾರ್ಡಿಂಗ್ ತಗೊಂಡೋಗಿ ಅಲ್ಲಿ ಪೊಲೀಸ್ ಸ್ಟೇಷನ್ ಕೊಡ್ತೀವಿ.
ಹಾಂ, ನಾನು ವಿಡಿಯೋ ಮಾಡಿ ನೀನೇನು ಮಾತಾಡಿ ಅಂತ ನನಗೂ ಗೊತ್ತೈತಿ. ನೀವು ಎರಡು ಶಾಣೆಯರ್ ನೀವು, ನಾನು ನಿಮ್ಕಿನ ಶಾಣೆ ಏನಿ.
ಏನ್ ಮಾಡಿ ನಿಮ್ಗೂ ಇಡ್ತೀನಿ ಪೊಲೀಸ್ ಸ್ಟೇಷನ್ ಮುಂದೆ ಇಡ್ತೀನಿ ಹೋಗಿ. ಈಗೀಗ ಬಡ ಹತ್ ಸಾವಿರ ಕೊಟ್ಟಾಳ್ರಿ, ಇಷ್ಟೆಲ್ಲ ಅರ್ಜೆಂಟ್ ಮಾಡಕತ್ತಾಳ ಈಗ, ನನಗೆ ಏನಾದ್ರು ಹೆಚ್ಚು ಕಮ್ಮಿ ಅಂತ ಅಂತಂದ್ರೆ ಯಾಕೆ ಹೊಣಿ ನೋಡ್ರಿ ಅಂತ ಹೇಳಿ ಬರ್ತೀನಿ.
ಹ್ಮ್ ನೋಡು ಎಷ್ಟು ಸುಮಾರು ಇದಪ್ಪ ಮಂದಿ. ಆ ಫ್ರೆಂಡ್ಸ್ ಅಂತ ನಂಬಿಸಿ ಈ ಥರ ರೊಕ್ಕ ಇಸ್ಕೊಂಡು ಹಿಂಗೆ ಮೋಸ ಮಾಡ್ತಿರಲ್ಲ, ಎಷ್ಟು ಸುಮಾರು ಜನ.
ಇದು ಮೋಸ ಯಾರ್ ಮಾಡ್ಯಾರ ನಿನಗೆ? ನೀನ್ ಮೋಸ ಮಾಡಿ ನಾನು ಏನಾದ್ರು ಕೊಡ್ತೀನಿ ಅಂತ ಹೇಳಿರ್ತಾನೆ.
ಎರಡು ವರ್ಷ ಕೊಡಲ್ಲ, ಮೂರು ವರ್ಷ ಕೊಡಲ್ಲ ಅಂದ್ರೆ ನಾವು ನಾವು ಕೊಡೋ ಮುಂದೆ ಅನ್ನೋದು ಐದು ನೀವು ಕೇಳಿದ ಐದು ನಿಮಿಷಕ್ಕೆ ನಾವು ಕೊಟ್ಬಿಟ್ಟಿಲ್ಲ ರೊಕ್ಕ.
ನನ್ ಪರಿಸ್ಥಿತಿ ಹಂಗಿತ್ತು. ನಾನ್ ನೀನ್ ನೀನ್ ಮಾತ್ರ ನಂಬಿದ್ದಾನೆ, ನನ್ನ ನಂಬಿದ್ಮೇಲೆ ನಾನ್ ಯಾರಿಗೂ ಮೋಸ ಮಾಡಲ್ಲ ತಿಳ್ಕೊ. ಅದೊಂದು ನೀನ್ ಮೋಸ ಮಾಡಿ ಮೋಸ ಮಾಡಿ ಅನ್ನೋದ್ ಯಾವ ಮಾತಿದ್ದೀವು?
ಅಲ್ಲ, ನಂಬಿ ಬಂದ್ಮೇಲೆ ನಂಬಿ ಐದು ವರ್ಷ ಹತ್ತು ವರ್ಷ ಇಟ್ಕೊಂಡು ಕುಂದಿರ್ತಾರ. ಫ್ರೆಂಡ್ಶಿಪ್ಪಲ್ಲಿ ಹೆಂಗೆ ತೊಗೊಂತೀರೋ ಹಂಗೆ ಇಸ್ಕೋಬೇಕು. ಫ್ರೆಂಡ್ಶಿಪ್ ಅನ್ನೋದು ಅಷ್ಟೇ ರುಚಿ ಇಟ್ಕೋಬೇಕು.
ನಿಂಗೆ ಕೊಡ್ತಿರ್ಲೇನಾ? ಇದ್ದಿದ್ರೆ ನನ್ ಕಡೆ ಇಲ್ಲ ಇವಾಗ ಸದ್ಯ.
ತಗೊಳ್ಳೋ ಮುಂದೆ ಅವಾಗ ಚಂದ ಅನಿಸ್ತೈತಿ, ಇವಾಗ ಇಲ್ಲಿ ಇಲ್ಲ ಅನ್ನೋದು.
ಇದ್ದ ಕೊಡ್ತೀನಿ ತಗೊಳ್ಳಿ, ಫೋನ್ ಇಡಿ ಸಾಕು. ಇನ್ನೊಂದ್ಸರಿ ಈ ಫೋನಿಗೆ ಮಾಡಕ್ ಹೋಗ್ಬೇಡಿ ಫೋನ್ ಎಲ್ಲ.
ನಾ ಹೇಳಿನಲ್ಲ ಈಗ ನನ್ ಮತ್ತೆ ನಾವು ನಾಳೆ ಸೋಮವಾರ ದುಡ್ಡು ಕಟ್ಟೋದೈತಿ, ನಮ್ಗೆ ನಾಳೆಗಾರ ನಾಡ್ದಾರ ಹಾಕ್ಬೇಕು ರೊಕ್ಕ ನೀವು. ಇನ್ನೇನು ಬಂತು ಎಲ್ಲ ಹರಿದೋದ್ಮೇಲೆ ತಿಳ್ಕೊಂಡ್ರೇನು ಬಿಟ್ರೇನು? ಕೊಟ್ಟಿದ್ ರೊಕ್ಕ ಒಳ್ಳಿ ಬರ್ಲಾರ್ದ ಹತ್ತು ಸಾವಿರ ನಿಮ್ಗೇನು ಒಂದು ರೂಪಾಯಿ ಹತ್ತು ರೂಪಾಯಿ ಆದಂಗೆ ಆಗೈತಿ. ನಾವು ಅದು ಹತ್ತು ಸಾವಿರಕ್ಕೆ ತಿಂಗಳಾನ್ಗಟ್ಲೆ ದುಡಿಬೇಕಲ್ಲಿ.
ಕೊಡ್ತೀನಿ ಅದೇನ್ ಹತ್ತು ಸಾವಿರ ಇಲ್ಲದೆಲ್ಲ ನಾನು ಏನ್ ಕೊಟ್ಟ ಕೊಡ್ತೀನಿ ಅಂತ ಯಾವಾಗ
ನೋಡು ಎಷ್ಟು ಮರ್ಯಾದಿಲ್ದಂಗೆ ಮಾತಾಡತ್ತಿ ನೋಡು. ಅವ ರೊಕ್ಕ ತಗೊಳ ಹಿಂಗ ಮಾತಾಡ್ದೇನು?
ನಿನ್ ಕೇಳಿದ್ರೆ ರೊಕ್ಕ ಕೊಡಂತ ಯಾರು ಹೇಳಿದ್ರು?
ಕೇಳಿದಲ್ ಮತ್ತೆ ಫೋನ್ ಮಾಡಿ ಎದಕ್ಕೆ ಕೇಳದ್ ನೀ ನನಗೆ? ಕೊಡಂತ ಕೇಳಿದಿಲ್ಲ ಮತ್ತೆ ಈಗ ನೀ ಯಾರು ಕೊಡಂದ್ರತ್ತ ಬಾಯಾಗೆ ನ್ಯಾಲ್ ಎರಡು ಅದಾವ ಹಾವಿಗಿದ್ದಂಗ.
ನೋಡಮ್ಮ, ನನಗೆ ಮಾತ್ರ ಯಾರಿರೋದು ಒಂದೇ ಮನುಷ್ಯ ಆದ್ಮೇಲೆ ಕೊಡ್ತೀನಿ, ನನಗ್ ಗೊತ್ತಾಕೈತಿ ಹೌದಾ ಇದು ಮೋಸ ಯಾವ್ದು ಸುಳ್ಳು ಯಾವ್ದು, ಫ್ರೆಂಡ್ಶಿಪ್ ಅಂದ್ರೆ ಏನು, ಹೆಂಗಿರ್ಬೇಕು ಅನ್ನೋದು ನನಗ್ ಗೊತ್ತಾಕೈತಿ. ಕೊಡ್ತೀನಿ, ತರ್ಕೋಬೇಕಷ್ಟೇ. ನಾನು ಊರ್ ಬಿಟ್ಟು ಹೋಗ್ತೀನಿ, ನನ್ನ ತಲೆ ಇಲ್ಲ ಚೆನ್ನಾಗಿ ಹೋಗಿ.
ಇದೆಲ್ಲ ಆಟ ಬ್ಯಾಡ ನಾನು, ನನ್ನ ರೊಕ್ಕ ನನ್ಗೆ ಬೇಕು ನಾಳೆ ನಡ್ದ್ರಾಗ.
ನಮ್ಮ ಹತ್ರ ಇವಾಗ ಸದ್ಯ ಇಲ್ಲ ನೋಡಮ್ಮ, ನಾನ್ ಕೊಟ್ಟ ನೀನ್ ಇಸ್ಕೋಬೇಕು ಅಷ್ಟೇ. ಅದ್ರ ಮೇಲೆ ಇನ್ನೂ ಒತ್ತಡ ಮಾಡಿ ಏನಾದ್ರು ಏನಾದ್ರು ಕಮೆಂಟ್ಗಳು ಹಾಕಿದರೆ ಹೊರಗೆ ಬಂದು ನಾನಂತೂ ಏನ್ ಮಾಡ್ಬೇಕು ಅದನ್ನ ಮಾಡ್ತೇನೆ.
ಏನು ಮಾಡ್ತೀನಿ ಮಾಡು. ನಾನು ಕೊಟ್ಟಿದ್ದ ರೊಕ್ಕ ಕೇಳಕ್ಕೆ ಹೋದ್ರೆ ನೀನು ಹಿಂಗೆ ಮಾತಾಡ್ತಾ, ನಾನು ಏನು ಮಾಡ್ತೀನಿ ಮಾಡ್ತೀನಿ.
ನಾನೇ ಹೋಗ್ತೀನಿ ಬಾ, ಇಲ್ಲ ಸುಮ್ನೆ ನಾ ಕಾಯೋದು ಬೆಸ್ಟ್. ಎಲ್ಲಾ ಕಡೆ ಹೋಗಿ ಚೀಟು ಹಂಚ್ಕೊಂಡು ಇರ್ಬಾರ್ದು ಜೀವ.
ಹಾಂ, ನಮ್ಮ ತೊಗೊಂಡಿದ್ ರೊಕ್ಕ ಕೇಳಿದ್ರೆ ನಿಮ್ಗೆ ಇಷ್ಟು ತ್ರಾಸ ಆಕೈತಿ. ಕೊಟ್ಟವ್ರಿಗೆ ನಮ್ಗೆ ಹೆಂಗಾಗಿರಲ್ಲ, ರೋಮ ರೋಮ ದುಡ್ದು ಕೊಟ್ಟಿರ್ತೀವಿ, ನಮ್ಗೆ ಹೆಂಗಾಗಿರಲ್ಲ.
ನಿಮ್ಗೆ ಬೇಕಾದ್ರೆ ಕೊಟ್ಟಿದ್ದೆ ರೊಕ್ಕ, ನಮ್ಮ ಹತ್ರ ಇರ್ಬೇಕಲ್ಲ, ಕೊಡ್ಬೇಕು ಹಿಂಗ್ ರಿಟರ್ನ್.
ನೀವು ಕೊಡಬೇಕು. ನೀವು ತೊಗೊಂಡಿರೋ ರೊಕ್ಕ ನಾವು ಒಬ್ರ ಹತ್ರ ಅವ್ರು ದುಡ್ಡು ಕೊಟ್ಟಿದಾರ ಅನ್ನೋದು ನಿಮಗೂ ಸ್ವಲ್ಪ ಅರಿವು ಇರಬೇಕು.
ಕೊಡ್ತೀನಮ್ಮ, ಆಯ್ತಾ, ಸದ್ಯಕ್ಕಿಲ್ಲ.
ನನ್ಗೆ ಈಗ ಬೇಕು, ನನ್ನ ಹತ್ರ ರೊಕ್ಕ ಇಲ್ಲ, ನನ್ನ ಸಾಲಿ ಕಟ್ಟಬೇಕು ಹುಡುಗರಿಗೆ.
ಏನಾದ್ರು ಮಾಡ್ಕೊಳ್ಳಿ, ನನ್ ಕೈಲಂತೂ ರೊಕ್ಕಿಲ್ಲ. ನಾನಂತೂ ಫೋನ್ ನಿಮ್ ಕಡೆ ಮಾತಾಡ್ಕೊಂಡು ಕೂರೋ ಟೈಮ್ ಇಲ್ಲ ನಂಗೆ. ಬಾಯ್.
ಟೈಮ್ ಇಲ್ಲ ಅಂದ್ರೆ ನಾವೇನು ಮಾಡಬೇಕು? ನಮ್ಮ ರೊಕ್ಕ ಕೇಳ ಬೈಕೋರ್ ಕುಂತಕಿನ ಮುಂದೆ. ಹಿಂಗೈತ್ ನೋಡ್ರಿ ಜನ. ಫ್ರೆಂಡ್ಸ್ ಅಂತ ನಂಬಿ ರೊಕ್ಕ ಕೊಟ್ಟು ಹೊಯ್ಕೋ ಬಿಡ್ಕೋ ಜನ್ಮ. ಅಲ್ಲ, ನನಗೆ ಆಕಿಗೆ ಇನ್ನೂ ಜೋರಾಗಿ ಮಾತಾಡೋದಕ್ಕೆ ಏನು ಭಯ ಇಲ್ಲ, ಜಗಳ ಮಾಡೋಕ್ಕೂ ಬರೋದಿಲ್ಲ ನನ್ನ ಹಣೆ ಬರಕ್ಕೆ. ಎಂಥ ಕರ್ಮನಂಗಾಗಿತ್ತು ನನಗೆ. ಕೆಟ್ಟ ಕೆಟ್ಟದಾಗ ಏನು ಬೈಯೋಕ್ಕೂ ಬರೋದಿಲ್ಲ ಇದ್ರಾಗ. ನಿಜವಾಗ್ಲೂ ತುಂಬ ಬೇಜಾರಾಗ್ತಾಯಿದೆ ನನಗೆ. ನಾನು ಸಾಲಿ ಕಟ್ಟಬೇಕು ನಾಳೆ ಮಕ್ಕಳಿಗೆ ಸೋಮವಾರ. ನಿಜ ಫ್ರೆಂಡ್ಸ್, ಸೋಮವಾರ ಮಕ್ಳಿಗೆ ಸಾಲಿ ಕಟ್ಟಿಲ್ಲ ಅಂದ್ರೆ ಅವ್ರದ್ದು ಸಾಲಿ ಹಾಳಾತೈತಿ. ಸಂಸಾರದಾಗ ಒಬ್ರು ದುಡಿಯೋರು. ನಿನ್ನೆ ಏನೋ ಸ್ವಲ್ಪ ಅಲ್ಪ ಸ್ವಲ್ಪ ಬಟ್ಟೆ ಹೊಲ್ದಿರೋ ಸ್ವಲ್ಪ ಎತ್ತಿಟ್ಟಿದ್ದೆ, ಕೇಳಿದ್ಲ ಅಂತ ಕೊಟ್ಟೆ. ನಿಜವಾಗ್ಲೂ ನಮಗೆ ಹತ್ತು ಸಾವಿರ ಅಂದರೆ ಇವಾಗ ಒಂದು ಲಕ್ಷ ಇದ್ದಂಗೆ ನಮ್ಮ ಮನೆ ಬರ್ಕೆ ಗೊತ್ತಾ. ತುಂಬ ಮೋಸ ಜನ, ಯಾರಿಗೂ ನಂಬಾರ್ದಿಲ್ಲಿ. ನೋಡೋಣ ಫ್ರೆಂಡ್ಸ್, ನಾನು ನಿಮ್ಗೆ ಕೊಟ್ಟಿಲ್ಲ ಅಂದರೆ ಮತ್ತೆ ನಾನು ವಿಡಿಯೋ ಮಾಡ್ಕೊಂಡು ಹಾಕ್ತೀನಿ, ಏನು ಹೇಳ್ತಾರೆ ನೋಡೋಣ. ಹೆಂಗಿದ್ದಾರೆ ನೀವೇ ನೋಡಿದ್ರಲ್ವ.